ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯ ಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು, ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು. ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ 9008111181.
ಹರೇ ಶ್ರೀನಿವಾಸ. ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. ಸಕಲ ಅನುಗ್ರಹಕ್ಕಾಗಿ ವೈಕುಂಠ ಏಕಾದಶಿಯ ದಿವಸ ನಿಮ್ಮ ಮನೆಯಲ್ಲಿ ಶ್ರೀಮನ್ ಮಹಾವಿಷ್ಣುವಿನ ಪೂಜೆ ಜೊತೆಯಲ್ಲಿ ರಾಯರನ್ನು ಆರಾಧಿಸುವಂತಹವರಾದರೆ ರಾಯರನ್ನು ಕೂಡ ಹೇಗೆ ಪೂಜೆ ಮಾಡಬೇಕು ಅನ್ನುವಂತಹ ಮಾಹಿತಿಯನ್ನು ನಿಮಗೆ ಈ ವಿಡಿಯೋನಲ್ಲಿ ಕೊಡ್ತೀನಿ. ವೈಕುಂಠ ಏಕಾದಶಿ ಈ ಬಾರಿ ಬಹಳ ಶುಭ ಮುಹೂರ್ತದಲ್ಲಿ ಬಂದಿದೆ. ಕಳೆದ 12 ವರ್ಷಗಳಲ್ಲಿ ಬಾರದಂತಹ ಒಂದು ಶುಭ ಮುಹೂರ್ತದಲ್ಲಿ, ಶುಭ ದಿವಸದಲ್ಲಿ ಈ ಏಕಾದಶಿ ಬಂದಿರೋದ್ರಿಂದ ನೋಡಿ, ತೀರಾ ವಯಸ್ಸಾಗಿರುವಂತಹವರು, ಗರ್ಭಿಣಿಯರು, 5 ತಿಂಗಳವರೆಗೆ ಮಗು ಇರುವಂತಹ ಬಾಣಂತಿಯರು ಮತ್ತು ಅನಾರೋಗ್ಯ ಪೀಡಿತರು, ಇವರನ್ನು ಹೊರತುಪಡಿಸಿ ಎಲ್ಲರೂ ಕೂಡ ಏಕಾದಶಿಯನ್ನು ಆಚರಣೆ ಮಾಡಿ ಉಪವಾಸವಿದ್ದು ಬಹಳ ಒಳ್ಳೆಯದಾಗುತ್ತೆ. ಈ ವೈಕುಂಠ ಏಕಾದಶಿ ಬಂದಿರುವಂತಹದ್ದು ಮಂಗಳವಾರ. ಅವತ್ತಿನ ದಿವಸ ಧನುರ್ಮಾಸನೂ ಕೂಡ ಇರೋದ್ರಿಂದ ಸೂರ್ಯೋದಯದ ಸಮಯದಲ್ಲಿ ಅಂದರೆ ಬೆಳಗ್ಗಿನ ಜಾವ 5:10 5:15 ಒಳಗಡೆ ಯಾರು ದೀಪ ಹಚ್ಚುತ್ತಾರೋ ಅವರಿಗೆ ಬಹಳ ಒಂದು ಶುಭ ಫಲಗಳು ದೊರೆಯುತ್ತೆ. ಅವತ್ತಿನ ಹಿಂದಿನ ದಿವಸವೇ ನೀವು ಎಲ್ಲ ಪೂರ್ವ ತಯಾರಿಗಳನ್ನು ಮಾಡ್ಕೋಬೇಕು. ಅಂದರೆ ಮನೆಯಲ್ಲಿ ಹಿಂದಿನ ದಿವಸ ರಾತ್ರಿ ಕಸ ಗುಡಿಸಿ, ನೆಲ ಒರೆಸಿ, ಅಡುಗೆ ಮನೆ ಕ್ಲೀನ್ ಮಾಡಿ, ಪಾತ್ರೆ ಎಲ್ಲ ತೊಳೆದು, ದೇವರ ಮನೆಯನ್ನು ಕೂಡ ಕ್ಲೀನ್ ಮಾಡಿ, ದೇವರ ಸಾಮಾನನ್ನು ತೊಳ್ಕೊಂಡು ದೇವರ ಫೋಟೋಗಳನ್ನು ಒರೆಸಿ ಬಿಟ್ಕೊಳ್ಳಿ. ಫೋಟೋಗಳಿಗೆ ಅರಿಶಿನ ಕುಂಕುಮ ಹಚ್ಚಬಹುದಾ ಅಂತಂದರೆ, ನೀವೀಗ ಯಾವ ಶ್ರೀಮನ್ ಮಹಾವಿಷ್ಣುವಿನ ಯಾವ ಸ್ವರೂಪವನ್ನು ಪೂಜೆ ಮಾಡ್ತೀರಾ ಆ ಫೋಟೋ ಬಿಟ್ಟು, ಜೊತೆಯಲ್ಲಿ ರಾಯರ ಫೋಟೋ ಬಿಟ್ಟು ಉಳಿದಂತಹ ಫೋಟೋಗಳಿಗೆ ಅರಿಶಿನ ಕುಂಕುಮ ಗಂಧವನ್ನು ಹಚ್ಚಿಬಿಟ್ಟು ಬಿಟ್ಕೋಬಹುದು.
ಈ ಎರಡು ಫೋಟೋಗಳಿಗೆ ಮಾತ್ರ ವೈಕುಂಠ ಏಕಾದಶಿಯ ದಿವಸನೇ ನೀವು ಸಂಪೂರ್ಣ ಪೂಜೆಯನ್ನು ನೆರವೇರಿಸಬೇಕಾಗತ್ತೆ. ಇನ್ನು ವೈಕುಂಠ ಏಕಾದಶಿಯ ದಿವಸ ಸ್ವಲ್ಪ ಬೇಗ ಏಳಿ ಶ್ರೀಮನ್ ಮಹಾವಿಷ್ಣುವಿನ ಸ್ವರೂಪದ ಯಾವ ಫೋಟೋ ಇದ್ದರೂ, ಅಂದರೆ ವೆಂಕಟೇಶ್ವರ ಸ್ವಾಮಿಯದಾಗಬಹುದು, ಲಕ್ಷ್ಮೀ ನರಸಿಂಹ ಸ್ವಾಮಿಯದ್ದಾಗಿರಬಹುದು, ಈ ರೀತಿ ಯಾವ ಸ್ವರೂಪದ್ದಾದರೂ ಪರವಾಗಿಲ್ಲ. ನೀವು ಏನು ಮಾಡಬೇಕು, ಮೊದಲು ಶ್ರೀಮನ್ ಮಹಾವಿಷ್ಣುವಿನ ಫೋಟೋನಲ್ಲಿ ಹಣೆ ಇರುತ್ತಲ್ಲ, ಭಗವಂತನ ಹಣೆಯ ಮೇಲೆ ಸ್ವಲ್ಪ ಗಂಧವನ್ನು ಇಡಿ, ಅದರ ಮೇಲೆ ಹಳದಿ ಅಕ್ಷತೆಯನ್ನು ಹಚ್ಚಿಬಿಟ್ಟು ನಂತರ ಗಂಧ, ಕುಂಕುಮ, ಅರಿಶಿಣ, ಗೆಜ್ಜೆ ವಸ್ತ್ರ, ತಪ್ಪದೆ ತುಳಸಿಯನ್ನು ಹಾಕಿ. ಫೋಟೋ ದೊಡ್ಡದಿತ್ತು ನಿಮ್ಮ ಮನೆಯಲ್ಲಿ ಅಂತಂದರೆ ಒಂದು ಹೂವಿನ ಹಾರವನ್ನು ಹಾಕಿ ಬಹಳ ಒಳ್ಳೆಯದು. ಇಲ್ಲ ಸಣ್ಣ ಫೋಟೋ ಅಂತಂದರೆ ಅಟ್ಲೀಸ್ಟ್ ಒಂದು ಹೂವಿನ ಮಾಲೆ, ಕಟ್ಟಿರುವಂತಹ ಒಂದು ಹೂವಿನ ಮಾಲೆ ಹಾಕಿ. ಈ ದೇವರಿಗೆ ಬಹಳ ಪ್ರಿಯವಾದಂತಹ ಹೂವು ಅಂತಂದರೆ, ಅಂದರೆ ಶ್ರೀಮನ್ ಮಹಾವಿಷ್ಣು ಇಷ್ಟಪಡುವಂತಹ ಹೂಗಳು ಅಂತಂದರೆ ದುಂಡು ಮಲ್ಲಿಗೆ, ಕನಕಾಂಬರ, ಸೇವಂತಿಗೆ ಹೂಗಳನ್ನು ಬಳಕೆ ಮಾಡಿಕೊಂಡ್ರೆ ಒಳ್ಳೆಯದು. ಇನ್ನು ರಾಯರ ಪೂಜೆ ಮಾಡುವಂತಹವರು ಏಕಾದಶಿ ಆದ್ದರಿಂದ ರಾಯರ ಫೋಟೋವನ್ನು ಒರೆಸಿಟ್ಕೊಂಡಿರ್ತೀರ. ರಾಯರಿಗೆ ಕೇವಲ ಗಂಧವನ್ನು ಮತ್ತು ತುಳಸಿಯನ್ನು ಮಾತ್ರ ಬಳಸುವಂತಹದ್ದು. ರಾಯರ ಮುಂದೆ 2 ಮಣ್ಣಿನ ದೀಪವನ್ನು ತುಪ್ಪ ಹಾಕಿ ಹಚ್ಕೊಳ್ಳುವಂತಹದ್ದನ್ನು ಮಾಡಿ. ಇನ್ನು ಶ್ರೀಮನ್ ಮಹಾವಿಷ್ಣುವಿನ ಫೋಟೋದ ಮುಂದೆ ಎಷ್ಟು ದೀಪಗಳನ್ನು ಹಚ್ಕೊಂಡ್ರೆ ಶುಭ ಅಂತಂದರೆ, ನಿಮ್ಮ ಮನೆಯಲ್ಲಿ ದೀಪದ ಕಂಬಗಳು ಅಂದರೆ ದೀಪಾಲಯ ಕಂಬ ಅಂತ ಹೇಳಿ ಹೇಳ್ತೀವಲ್ವ, ದೊಡ್ಡ ದೊಡ್ಡ ದೀಪ ಅದಿದ್ದರೆ ಅವತ್ತಿನ ದಿವಸ ಹಚ್ಕೊಳ್ಳಿ. ಶ್ರೀಮನ್ ಮಹಾವಿಷ್ಣುವಿಗೆ ಸಪ್ರೇಟ್ ದೀಪ ಹಚ್ಚಬೇಕು. ನಾವು ದೇವ್ರ ಮನೆಯಲ್ಲಿ ಏನು 2 ದೀಪ ಹಚ್ತೀವಲ್ವ ಅದಷ್ಟೇ ಸಾಕಾಗೋದಿಲ್ಲ. ನಿಮ್ಮ ಮನೆ ದೇವರಾಗಿದ್ದರೂ ಕೂಡ 2 ದೀಪ ಸಪ್ರೇಟ್ ಇವ್ರಿಗೆ ಹಚ್ಚಿ, ದೇವ್ರ ಮನೆಯಲ್ಲಿ 2 ದೀಪ ಬೇರೆ ಹಚ್ಚಿ. ದೀಪಾಲಯ ಕಂಬ ಇದ್ದರೆ 2 ದೀಪದ ಕಂಬಗಳನ್ನು ಹಚ್ಕೊಳ್ಳಿ, ಇದು ಕೂಡ ಶುಭ. ಇಲ್ಲ ಅಂತಂದರೆ ಸಂಕಲ್ಪ ಮಾಡಿಕೊಂಡು 9 ದೀಪಗಳನ್ನು ಹಚ್ಚುವಂತಹದ್ದು. ಅಂದರೆ 9 ಕೂಡ ಮಣ್ಣಿಂದು ಹಚ್ಚಬಹುದು, ಇಲ್ಲ 2 ದೀಪಾಲಯ ಕಂಬ ಅಥವಾ 2 ಬೆಳ್ಳಿದಿಟ್ಟು ಇನ್ನೊಂದು 7 ಮಣ್ಣಿನ ದೀಪ ಇಡಬಹುದು. ಇಲ್ಲ 9 ಕೂಡ ನಮ್ಮ ಮನೆಯಲ್ಲಿ ಹಿತ್ತಾಳೆ ದೀಪಗಳಿದೆ ಅಥವಾ ಬೆಳ್ಳಿ ದೀಪಗಳಿದೆ ಅಂದರೆ 9 ದೀಪಗಳನ್ನು ಆ ರೀತಿ ಹಚ್ಕೋಬಹುದು. ಇದು ಕೂಡ ಬಹಳ ಶುಭ ಫಲಗಳನ್ನು ನಿಮಗೆ ತಂದುಕೊಡುತ್ತೆ. ಇನ್ನು ಮೊದಲು ತುಳಸಿ ಪೂಜೆ ಮಾಡಿ ತುಳಸಿ ಗಿಡಕ್ಕೆ ನೀರು ಹಾಕಬೇಡಿ. ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರ ಇರಿಸಿ ಒಂದು ಮಣ್ಣಿನ ದೀಪದಲ್ಲಿ ತುಪ್ಪ ಹಾಕಿನೇ ತುಳಸಿ ಗಿಡದ ಮುಂದೆ ಹಚ್ಕೊಳ್ಳುವಂತಹದ್ದನ್ನು ಮಾಡಿ. ದೇವರ ಮನೆಯಲ್ಲಿ 2 ದೀಪ ಹಚ್ಚಿ ತದನಂತರ ಮೊದಲು ಸಂಕಲ್ಪ ಮಾಡ್ಕೋಬೇಕು. ಬಲಗೈಯಲ್ಲಿ ಸ್ವಲ್ಪ ತುಳಸಿ ಮತ್ತು ಅಕ್ಷತೆಯನ್ನು ಹಿಡಿದು ಉಪವಾಸ ಇರುವಂತಹವರಾದರೆ ಉಪವಾಸ ಮಾಡ್ತೀನಿ ಅಂತ ಹೇಳಿ ಸಂಕಲ್ಪ ಮಾಡಿಕೊಂಡು, ಜೊತೆಯಲ್ಲಿ ಏನೆಲ್ಲ ಮನೆಯಲ್ಲಿ ಕಷ್ಟ ಕಾರ್ಪಣ್ಯಗಳಿದೆ, ಭಗವಂತನಿಂದ ಯಾವ ಕಷ್ಟಗಳು ನಿಮಗೆ ಪರಿಹಾರವಾಗಬೇಕು ಇದನ್ನು ಕೇಳ್ಕೋಬೇಕು. ಇಲ್ಲ ಉಪವಾಸ ನಾವು ಮಾಡೋದಿಲ್ಲ ಅಂತಂದರೆ ಉಪವಾಸದ ವಿಚಾರವಾಗಿ ಸಂಕಲ್ಪದಲ್ಲಿ ಏನೂ ಕೇಳ್ಕೋಬೇಡಿ. ಏನೆಲ್ಲ ಇಷ್ಟಾರ್ಥ ಈಡೇರಿಕೆ ಆಗಬೇಕು ಅದನ್ನು ಮಾತ್ರ ನೀವು ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಒಂದು ಅರ್ಧ ನಿಮ್ಮ ಕೈಲಿ ಏನಿರುತ್ತೆ ಅದನ್ನು ಶ್ರೀಮನ್ ಮಹಾವಿಷ್ಣುವಿನ ಫೋಟೋ ಮತ್ತು ಇನ್ನೊಂದು ಅರ್ಧ ರಾಯರ ಹತ್ರ ಹಾಕ್ಕೊಳ್ಳುವಂತಹದ್ದನ್ನು ಮಾಡಿ. ಆವತ್ತಿನ ದಿವಸ ಅಭಿಷೇಕ ಮಾಡುವಂತಹದ್ದು ಶ್ರೀಮನ್ ಮಹಾವಿಷ್ಣುವಿನ ವಿಗ್ರಹಕ್ಕೆ ಬಹಳ ಶ್ರೇಷ್ಠ.
ವಿಗ್ರಹ ಇತ್ತು ಅಂತಂದರೆ ನೋಡಿ, ಶ್ರೀಮನ್ ಮಹಾವಿಷ್ಣುವಿನ ವಿಗ್ರಹಕ್ಕೆ ಹೆಣ್ಮಕ್ಳು ಕೂಡ ಅಭಿಷೇಕವನ್ನು ನೆರವೇರಿಸಬಹುದು. ಆದರೆ ರಾಯರ ವಿಗ್ರಹಕ್ಕೆ ಯಾವುದೇ ಕಾರಣಕ್ಕೂ ರಾಯರು ಯತಿಗಳಾದ್ದರಿಂದ ಹೆಣ್ಮಕ್ಳು ಅಭಿಷೇಕವನ್ನು ನೆರವೇರಿಸೋದಕ್ಕೆ ಬರೋದಿಲ್ಲ. ಶ್ರೀಮನ್ ಮಹಾವಿಷ್ಣುವಿಗೆ ಕ್ಷೀರ ಅಥವಾ ಪಂಚಾಮೃತ ಅಭಿಷೇಕವನ್ನು ನೀವು ನೆರವೇರಿಸಬಹುದು. ಸಂಕಲ್ಪ ಮಾಡ್ಕೊಂಡ್ಮೇಲೆ ದೀಪವನ್ನು ಹಚ್ಕೊಳ್ಳಿ. ದೀಪ ಹಚ್ಚಿದ್ದಾದ ಮೇಲೆ ಅಭಿಷೇಕ ಮಾಡುವಂಥವರಿದ್ದರೆ ಮಾಡಿ. ನಂತರ ನೀವು ಗೆಜ್ಜೆ ವಸ್ತ್ರ, ಗಂಧ, ತುಳಸಿ ಎಲ್ಲವನ್ನ ಮತ್ತೆ ಆ ವಿಗ್ರಹಕ್ಕೆ ಅರ್ಪಣೆ ಮಾಡಿಕೊಂಡು 9 ದೀಪಗಳನ್ನು ಹಚ್ಕೊಳ್ಳುವಂತಹದ್ದನ್ನು ಮಾಡಿ. ಇದಾದ ಮೇಲೆ ನೀವೇನು ಮಾಡಬೇಕು, ಸಂಪೂರ್ಣವಾಗಿ ಅಂದರೆ ಮೊದಲು ಒಂದು 4 ಊದ್ಗಡ್ಡೆ ಹಚ್ಕೊಂಡು ಎಲ್ಲ ಫೋಟೋಗಳಿಗೂ ಧೂಪವನ್ನು ತೋರಿಸ್ಬಿಟ್ಟು ವಿಷ್ಣು ಸಹಸ್ರನಾಮವನ್ನು ಅವತ್ತಿನ ದಿವಸ ತಪ್ಪದೆ ಪಾರಾಯಣ ಮಾಡಿ. ಇನ್ನು ರಾಯರಿಗೆ ಅಭಿಷೇಕ ಮಾಡುವಂತಹ ವಿಚಾರವಾಗಿ ಕೇಳುವಂತಹದ್ದಾದರೆ ರಾಯರಿಗೆ ವೈಕುಂಠ ಏಕಾದಶಿಯ ದಿವಸ ಕ್ಷೀರಾಭಿಷೇಕ, ಪಂಚಾಮೃತ ಅಭಿಷೇಕ ಬರೋದಿಲ್ಲ. ಸಜ್ಜಲ ಅಂದರೆ ನೀರಿನಿಂದ ಮಾತ್ರ ಅಭಿಷೇಕ ಮಾಡಬಹುದು. ವೈಕುಂಠ ಏಕಾದಶಿಯ ದಿವಸ ರಾಯರಿಗೆ ನೀರಿನಿಂದ ಅಭಿಷೇಕ ಮಾಡಿದ್ರೆ ದ್ವಾದಶಿಯ ದಿವಸ, ದ್ವಾದಶಿ ಅಂತಂದರೆ ಬುಧವಾರದ ದಿವಸ ಕ್ಷೀರ ಅಥವಾ ಪಂಚಾಮೃತ ಅಭಿಷೇಕವನ್ನು ನೆರವೇರಿಸಲೇಬೇಕು. ಇಲ್ಲ ನಾವು ದ್ವಾದಶಿಯ ದಿವಸ ಅಭಿಷೇಕ ಮಾಡೋದಿಲ್ಲ ಅಂತಂದರೆ ರಾಯರಿಗೆ ಏಕಾದಶಿಯ ದಿವಸ ನೀರಿನಿಂದ ಅಭಿಷೇಕವನ್ನು ಮಾಡಬೇಡಿ. ನೀರಿನಿಂದ ವಿಗ್ರಹವನ್ನು ತೊಳ್ಕೊಂಡು ಗಂಧವನ್ನು ಮಾತ್ರ ನೀವು ಸಮರ್ಪಣೆ ಮಾಡಿ ಬಿಟ್ಕೊಳ್ಳಿ. ವಿಷ್ಣು ಸಹಸ್ರನಾಮವನ್ನು ಸಂಪೂರ್ಣವಾಗಿ ಪಾರಾಯಣ ಮಾಡಿದ್ದಾದ ಮೇಲೆ 2 ಬೆಟ್ಟದ ನೆಲ್ಲಿಕಾಯಿ ದೀಪವನ್ನು ಅವರ ಮುಂದೆ ಹಚ್ಚಿ ಬಹಳ ಒಳ್ಳೆಯದು. ಅವತ್ತಿನ ದಿವಸ ವಿಷ್ಣುವಿಗೆ ಸಂಬಂಧಿಸಿದಂತಹ ಸ್ತೋತ್ರವನ್ನು ಹೇಳ್ಕೊಳ್ಳಿ. ಜೊತೆಯಲ್ಲಿ ಈ ಏಕಾದಶಿಗೆ ಸಂಬಂಧಿಸಿದಂತಹ ವ್ರತ ಕಥೆಯನ್ನು ಓದಿ, ಪುಸ್ತಕ ಇದ್ದರೆ, ಇಲ್ಲಾಂದರೆ ಮೊಬೈಲ್ನಲ್ಲಿ ಹಾಕ್ಕೊಂಡು ಕೇಳಿ, ಎರಡೂ ಕೂಡ ಬಹಳ ಶುಭ. ನಂತರ ರಾಯರ ಅಷ್ಟೋತ್ತರವನ್ನು ಹೇಳ್ಕೊಳ್ಳಿ. ಉಪವಾಸ ಇರೋದಿಲ್ಲ ಅನ್ನೋಂತಹವ್ರಿಗೂ ಕೂಡ ಇದೇ ಪೂಜೆಯ ವಿಧಾನ. ಉಪವಾಸ ಮಾಡ್ತೀನಿ ಅನ್ನೋಂಥವ್ರಿಗೂ ಕೂಡ ಇದೇ ಪೂಜೆಯ ವಿಧಾನ. ಇನ್ನು ಸ್ತೋತ್ರಗಳೆಲ್ಲವನ್ನ ಹೇಳಿಕೊಂಡು 2 ತುಪ್ಪದ ಬತ್ತಿಯಿಂದ ಆರತಿ ಮಾಡಿಬಿಟ್ಟು ಭಗವಾನ್ ಶ್ರೀಮನ್ ಮಹಾವಿಷ್ಣುವಿಗೆ ಏನಾದರೂ ಸ್ವಲ್ಪ ಹಣ್ಣುಗಳನ್ನು ನೈವೇದ್ಯ ಮಾಡಿ. ಉಳಿದಂತೆ ಯಾವ ದೇವರುಗಳಿಗೂ ಏನನ್ನೂ ಕೂಡ ಏಕಾದಶಿಯ ದಿವಸ ಹಣ್ಣುಗಳನ್ನು ಕೂಡ ಅರ್ಪಣೆ ಮಾಡಬೇಡಿ. ಮಹಾಮಂಗಳಾರತಿಯನ್ನು ಮಾಡಿ ಮುಗಿಸ್ಕೊಳ್ಳಿ. ಸಂಜೆನೂ ಕೂಡ ನೀವು 5:15ರಿಂದ 5:30 ಒಳಗಡೆ ದೀಪವನ್ನು ಹಚ್ಕೋಬೇಕಾಗತ್ತೆ. ಹೆಣ್ಮಕ್ಳು ನಿಟ್ಟು ಉಪವಾಸ ಮಾಡಬೇಡಿ, ಅಂದರೆ ನಿರ್ಜಲ ಉಪವಾಸ ಮಾಡಬಾರ್ದು. ಹಾಲು, ಹಣ್ಣು, ನೀರನ್ನು ತೆಗೆದುಕೊಳ್ಬಹುದು. ಇರೋಂತಹದ್ದಾದರೆ ಅವತ್ತಿನ ದಿವಸ ರಾತ್ರಿನೂ ಕೂಡ ಈ ಏನು ಸಿಹಿ ಅವಲಕ್ಕಿ ಏನೂ ಸೇವನೆ ಮಾಡ್ದಲೆ ಹಾಲು ಹಣ್ಣಲ್ಲೇ ಹೆಣ್ಮಕ್ಳು ಕೂಡ ಇರಬಹುದು, ಗಂಡು ಮಕ್ಕಳು ಕೂಡ ಇರಬಹುದು. ಗಂಡು ಮಕ್ಕಳು ಆರೋಗ್ಯವಂತರಾಗಿದ್ದರೆ ನಿರ್ಜಲ ಉಪವಾಸ ಅಂದರೆ ನೀರನ್ನು ಕುಡಿದಲೇ ಉಪವಾಸ ಮಾಡಬಹುದು. ಇಲ್ಲ ನಮ್ಮ ಕೈಲಿ ಆಗೋದಿಲ್ಲ ಅಂದರೆ ನೀವು ಕೂಡ ಹಾಲು, ಹಣ್ಣು, ನೀರನ್ನು ತೆಗೆದುಕೊಳ್ಬಹುದು.
ಯಾರಿಗೆಲ್ಲ ಸಂಪೂರ್ಣವಾಗಿ ಅವತ್ತಿನ ದಿವಸ ಉಪವಾಸ ಇರಲಿಕ್ಕಾಗುತ್ತೆ, ಏಕಾದಶಿಯ ದಿವಸ ಪೂರ್ತಿ ಮಾಡಿ. ಅಶಕ್ತರು ಯಾರಿದ್ದೀರಿ ಅಥವಾ ಯಾರು ಸಂಪೂರ್ಣವಾಗಿ ದಿನವೆಲ್ಲ ಉಪವಾಸ ನಮ್ಮ ಕೈಲಿ ಆಗೋದೇ ಇಲ್ಲ ಅನ್ನೋಂಥವ್ರು ನೋಡಿ, ಮಧ್ಯಾಹ್ನ 12 ಗಂಟೆವರೆಗೂ ಇದ್ದು ಉಪವಾಸ ಬಿಡಬಹುದು, 4 ಗಂಟೆವರೆಗೂ ಇದ್ದು ಉಪವಾಸ ಬಿಡಬಹುದು, 6 ಗಂಟೆವರೆಗೂ ಇದ್ದು ಕೂಡ ಉಪವಾಸ ಬಿಡಬಹುದು. ಆದರೆ ಯಾವುದೇ ಕಾರಣಕ್ಕೂ ಉಪವಾಸ ಬಿಟ್ಟ ಮೇಲೆ ಅನ್ನ ಊಟ ಮಾಡುವಂತಹದ್ದು, ಈರುಳ್ಳಿ ಬೆಳ್ಳುಳ್ಳಿಯನ್ನು ಬಳಸುವಂತಹದ್ದು ನಿಮ್ಮ ಆಹಾರದಲ್ಲಿ ಮಾಡಲಿಕ್ಕೆ ಬರೋದಿಲ್ಲ. ಈಗ ದೇವಸ್ಥಾನಕ್ಕೆ ಹೋಗ್ತೀರಾ, ಅವತ್ತಿನ ದಿವಸ ವೆಂಕಟೇಶ್ವರ ಸ್ವಾಮಿಯ ಸನ್ನಿಧಾನಕ್ಕೆ ಹೋಗುವಂತಹದ್ದು ವಾಡಿಕೆ. ಅಲ್ಲಿ ಕೂಡ ಪ್ರಸಾದ ಕೊಡ್ತಿದ್ರೆ ಅನ್ನದಿಂದ ಮಾಡಿದಂತಹ ಪ್ರಸಾದ ಕೊಟ್ಟರೂ ಕೂಡ ನೀವು ಏಕಾದಶಿಯ ಉಪವಾಸ ಯಾರೆಲ್ಲ ಮಾಡಿರ್ತೀರ ಅವರು ಅಲ್ಲಿ ಪ್ರಸಾದವನ್ನು ಕೂಡ ತಿನ್ನಲಿಕ್ಕೆ ಹೋಗಬೇಡಿ, ಅನ್ನದ ಐಟಮ್ಸ್ ಪ್ರಸಾದವನ್ನು ಕೊಟ್ಟರೆ. ಮತ್ತು ಯಾರೆಲ್ಲ ಏಕಾದಶಿ ಉಪವಾಸ ಬಿಡ್ತಿರಲ್ವ ರಾತ್ರಿ 8 ಗಂಟೆಗೆ, ಅವರು ನೋಡಿ ಮಾಮೂಲಿ ಏಕಾದಶಿ ಆದರೆ ನಾವು ರವೆ ಮಾಡಿದ್ದು ಉಪ್ಪಿಟ್ಟು ಅಥವಾ ಈ ಏನು ಕೇಸರಿ ಬಾತ್ ಥರ ಎಲ್ಲ ಮಾಡ್ಕೋತಿದ್ರಲ್ವ, ಬೆಲ್ಲ ರವೆ ಎಲ್ಲ ಹಾಕಿ, ಆ ಥರ ರವೆದೇನು ನಾವು ಬಳಸೋದಕ್ಕೆ ಬರೋದಿಲ್ಲ. ನೀವು ಪೂರ್ತಿ ಇರ್ತೀನಿ ಅಂತಂದರೆ ಹಾಲು ಹಣ್ಣಲ್ಲೇ ಉಪವಾಸ ಮುಗಿಸ್ಬಹುದು. ಇಲ್ಲ ಆಗೋದೇ ಇಲ್ಲ ಅನ್ನುವಂಥವ್ರು ನೈಟು ಸಿಹಿ ಅವಲಕ್ಕಿ ಮಾತ್ರ ಮಾಡ್ಕೊಂಡು ತಿನ್ನಬಹುದು. ಖಾರ ಅವಲಕ್ಕಿನೂ ಮಾಡ್ಕೋಬಹುದು. ಈ ಉದ್ದಿನಬೇಳೆ, ಕಡಲೆಬೇಳೆ, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಏನೂ ಬಳಸ್ಕೋಬಾರ್ದು. ಒಗ್ಗರಣೆಗೆ ಸಾಸಿವೆ, ಕರ್ಬೇವಿನ ಸೊಪ್ಪು ಮಾತ್ರ ಹಾಕ್ಕೊಂಡು, ಅಂದರೆ ಈ ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ದ್ವಿದಳ ಧಾನ್ಯ ಅನ್ನಿಸ್ಕೊಳ್ಳುತ್ತೆ. ಏಕಾದಶಿ ದಿವಸ ಬಳಕೆ ಮಾಡೋದಕ್ಕೆ ಬರೋದಿಲ್ಲ. ಹೀಗಾಗಿ ಅವುಗಳನ್ನ ಸ್ಕಿಪ್ ಮಾಡಿ ಮಿಕ್ಕಿದ್ದನ್ನು ಹಾಕ್ಕೊಂಡು ಮಾಡಿಕೊಂಡು ತಿನ್ನಿ. ಚಾಪೆ ಮೇಲೆ ಮಲ್ಕೊಳ್ಳಿ. ಏಕಾದಶಿಯ ಉಪವಾಸ ಯಾರೆಲ್ಲ ಮಾಡ್ತಾ ಇದ್ದೀರಾ ಅವರು. ಇನ್ನು ದ್ವಾದಶಿ ಪೂಜೆ ನೋಡಿ, ಇದನ್ನು ಮಹಾದ್ವಾದಶಿ ಅಂತೇಳಿ ಕರೀತಾರೆ, ಬಹಳ ವಿಶೇಷ. ಹಾಗಾಗಿ ಒಂದೇ ವಿಡಿಯೋನಲ್ಲಿ ಹೇಳೋದಕ್ಕಾಗೋದಿಲ್ಲ, ನೆಕ್ಸ್ಟ್ ವಿಡಿಯೋನಲ್ಲಿ ಅಪ್ಲೋಡ್ ಮಾಡ್ತೀನಿ. ಆದಷ್ಟು ಹೇಳಿರುವಂತಹ ಶುಭ ಸಮಯದ ಒಳಗಡೆ ಹೇಳಿರೋ ರೀತಿಯಲ್ಲಿ ಪೂಜೆ ಮಾಡಿಕೊಡಿ, ತುಂಬ ಒಳ್ಳೆಯದಾಗುತ್ತೆ. ಮುಂದೆ ನೀವೇ ಹೇಳ್ತೀರಾ, ಒಂದು ದಿವಸ ಮಾಡಿ ಬಿಡುವಂತಹದ್ದಲ್ಲ. ನಿಮ್ಮ ಮನೆಯ ಸಮಸ್ಯೆಗಳೆಲ್ಲವೂ ಕೂಡ ಕಳೆದು ಒಂದು ಹಂತಕ್ಕೆ ನೀವು ಬಂದು ನಿಲ್ಲಬೇಕು ಅಂದರೆ ಈ ರೀತಿ ಯಾವೆಲ್ಲ ವಿಶೇಷತೆಗಳು ಸಿಗ್ತಾ ಹೋಗುತ್ತೆ. ಇದರ ಜೊತೆಯಲ್ಲಿ ಗುರುವಾರದ ಪೂಜೆಗಳನ್ನು ಮಾಡ್ತಾ ಹೋಗಬೇಕು. ಆಗ ಬಹಳ ಬೇಗ ಕಷ್ಟಗಳು ಕಳೆಯುವಂತಹದ್ದು ಆಗುತ್ತೆ. ಎಲ್ರಿಗೂ ಕೂಡ ಭಗವಂತನ ಅನುಗ್ರಹವಾಗಲಿ ಅಂತ ಹೇಳಿ ಕೇಳಿಕೊಂಡು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಮಸ್ಕಾರ.